Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವಾಗ ಈವ್ನಿಂಗ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಾಲಿಟಿ ಅನ್ನುವಂಥದ್ದು ಏನೂ ಇಲ್ಲ. ಸೊ ಮಳೆಗೆ ಯಾವ ರೀತಿ ಎಲ್ಲ ಅವಾಂತರಗಳಾಗಿದೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಹೇಗೆಲ್ಲ ಆಗಿದೆ ಊರಲ್ಲಿ ಅನ್ನುವಂಥದ್ದನ್ನು. ಸೊ ಅದ್ರ ಜೊತೆಗೆ Kerala ದಲ್ಲಿ ಆಗಿರುವಂತಹ ದುರಂತ ಆಗಿರ್ಬೋದು, ಶಿರೂರಲ್ಲಿ ಆಗಿರುವಂತಹ ಒಂದು ಜಲ ಪ್ರಳಯ ಅಥವಾ ಅದೇನೇ ಹೇಳ್ತಾರೆ, ಫುಲ್ಲು ಆ Kerala ದಲ್ಲಿ ನೋಡಿದ್ರೆ ಸಾಕು ಹೇಗೆ ಅನಿಸುತ್ತೆ ಅಂದರೆ ಆ ಒಂದು ದುರಂತ ಜಲಪ್ರಳಯ ಆಗಿರುವಂಥದ್ದು ತುಂಬಾ ಬೇಜಾರಾಗುತ್ತೆ. ಹಾಗೆಯೇ ಹೆಚ್ಚಿನ ಕಡೆ Land Sliding ಆಗ್ತಾ ಇದೆ. ಈವನ್ ಸಕಲೇಶ್ಪುರದಲ್ಲಿ ಆಗಿರ್ಬೋದು, ತುಂಬ ಕಡೆ ಆಗ್ತಾ ಇದೆ. ಅದ್ರ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಅಂತ ಹೇಳ್ತೀನಿ. ಸೊ ತುಂಬ ಕಡೆ ಇವಾಗಂತೂ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಎಲ್ಲ ಕಡೆ ಉಡುಪಿ ಜಿಲ್ಲೆ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಎಲ್ಲ ಕಡೆ ಕೂಡ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಎಸ್ಪೆಷಲಿ ನಿನ್ನೆ ನಾವು ನೋಡಿರುವಂಥದ್ದು ವಿಡಿಯೋದಲ್ಲಿ ನೋಡ್ಬೋದು, ಏನು ಸಿಕ್ಕಾಪಟ್ಟೆ ನೀರಾಗಿರ್ಬೋದು, ತುಂಬಾ ನೀರು, ಅದ್ರ ಜೊತೆಗೆ ಪ್ರವಾಹ ಥರ ಬಂದಿರುವಂಥದ್ದು, ಜಲಪ್ರಳಯ ಅಂತ ಹೇಳ್ಬೋದು. Kerala ದಲ್ಲಿ ನೀವು ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲರೂ ಕೂಡ. ತುಂಬಾ ಬೇಜಾರಾಗುತ್ತೆ. ಅದೇ ಹೇಳಿದ ಹಾಗೆ ನಾವು ಮಲ್ಕೊಂಡಿರೋರು ನೆಕ್ಸ್ಟ್ ಡೇಗೆ ಎದ್ದೇಳ್ತೀವಿ ಅನ್ನುವಂತಹ ಗ್ಯಾರಂಟಿನೇ ಇಲ್ಲ, ಭರವಸೆನೇ ಇಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ. ಗುಡ್ಡ ಅಕ್ಕಪಕ್ಕ ಗುಡ್ಡ ಪ್ರದೇಶ ಇರೋರಿಗೆ ಮಲಗೋಕ್ಕೂ ಕೂಡ ಭಯ ಆಗುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕಂದ್ರೆ ಸೊ ಏನಾಗುತ್ತೆ ಅಂದರೆ ಮಳೆ ಬರ್ತಾ ಬರ್ತಾ ಏನಾಗುತ್ತೆ, ಮಣ್ಣು ಏನಿದೆ ಸಡಿಲ ಆಗ್ತಾ ಹೋಗುತ್ತೆ. ಸೊ ಇದರಿಂದಾಗಿ Land Sliding ಆಗುವಂಥದ್ದು, ಗುಡ್ಡ ಕುಸಿಯುವಂಥದ್ದು. ಯಾಕಂದರೆ ಮಣ್ಣಿಗೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಮಣ್ಣಿಗೆ ಜಾಸ್ತಿ ನೀರು ಹಾಕ್ತಾ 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 ಏನಾಗುತ್ತೆ, ಅದು ಜರಿದು ಬೀಳುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಏನು ಅಂದರೆ, ತುಂಬ ಕೇರ್ಫುಲ್ ಆಗಿರಿ. ಹೋಗುವಾಗ ಆಗಿರ್ಬೋದು, ಜಾಸ್ತಿ ಮಳೆಗೆ ಹೊರಗಡೆ ಹೋಗುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಹೆಚ್ಚು ಮಕ್ಕಳಿಗಾಗಿರ್ಬೋದು, ಹಾಗೆಯೇ ಕೆಲವು ಹುಡುಗರಾಗಿರ್ಬೋದು, ಸೆಲ್ಫಿ ಹುಚ್ಚು ಇರುತ್ತೆ, ಅದ್ರ ಜೊತೆಗೆ ರೀಲ್ಸ್ ಮಾಡುವಂಥದ್ದು, ನೀರು ಹತ್ರ ಹೋಗಿ ನೋಡುವಂಥದ್ದಾಗಿರ್ಬೋದು, ಇದನ್ನೆಲ್ಲ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಸುಮ್ಮನೆ ನಮ್ಮ ಜೀವವನ್ನು ನಾವೇ ಕಳ್ಕೊಂಡು ಹಾಗೆ ಮನೇಲಿ ಕಾಯ್ತಾ ಇರ್ತಾರೆ. ಸೊ ತುಂಬ ಜನರಿಗೆ ಹುಚ್ಚಿರುತ್ತೆ ನೀರಲ್ಲಿ ಆಟ ಆಡುವಂಥದ್ದು, ಅದು ಜೋರು ಮಳೆ ಬಂದಾಗ ನೋಡ್ಲಿಕ್ಕೆ ಹೋಗುವಂಥದ್ದಾಗಿರ್ಬೋದು, ಸೆಲ್ಫಿ ಮಾಡೋದು ತೆಗೆಯುವಂಥದ್ದಾಗಿರ್ಬೋದು ನೀರು ಹತ್ರ, ಹಾಗೆ ರೀಲ್ಸ್ ಮಾಡುವಂಥದ್ದಾಗಿರ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಅಪಾಯ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಅದನ್ನು ಹೇಳ್ತೀನಿ, ಜಾಸ್ತಿ ಆದಷ್ಟು ಮನೆಯಲ್ಲೇ ಸೇಫ್ ಆಗಿರಿ. ಜಾಸ್ತಿ ಮಳೆ ಬರ್ತಾ ಇದೆ ಅಂದಾಗ ಹೊರಗಡೆ ಹೋಗೋದಾಗಿರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿ. ನಿನ್ನೆ ಕೂಡ ಅಷ್ಟೇ ನೀವು ನೋಡಿರ್ತೀರ, ಸಕಲೇಶ್ಪುರದಲ್ಲಿ Land Sliding ಆಗಿ ಕಾರು, ಲಾರಿ ಎಲ್ಲ ಕೂಡ ಮಣ್ಣಿನ ಒಳಗಡೆ ಇತ್ತು, ನೀವು ನೋಡಿರ್ತೀರ. ಅದರಲ್ಲಿ ಡೆತ್ ಕೂಡ ಆಗಿದೆ. ಸೊ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ Kerala, ಶಿರೂರು ಎಲ್ಲ ಕಡೆ, ಅಂಕೋಲದ ಹತ್ರ ಅದೇ ನೀವು ನೋಡಿರ್ತೀರ ಅಲ್ವಾ. ಸೊ ತುಂಬಾ ನೋವಾಗುವಂತಹ ವಿಚಾರ ಅಂತಲೇ ಹೇಳಬಹುದು.
ಎಷ್ಟೊತ್ತಿಗೆ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗೋದೇ ಇಲ್ಲ. ನೀವು ನೋಡಿರ್ತೀರ Kerala ದಲ್ಲಿ ಟಿವಿಯಲ್ಲೇ ನೋಡಿದಾಗ ಹೇಗಿದ್ದಂತಹ ಪ್ರದೇಶ ಹೇಗೆ ಆಗೋಗ್ಬಿಟ್ಟಿದೆ, ಎಷ್ಟೊಂದು ಮಕ್ಕಳು ಎಷ್ಟೊಂದು ಜನ ಸತ್ತಿದ್ದಾರೆ. ಅವರೆಲ್ರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೇಳೋಣ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಿನ್ನೆದ್ದು ನನ್ನ ವೀಡಿಯೋನ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ಬೋದು ಯಾವ ರೀತಿ ಮಳೆ ಬಂದು ಯಾವ ರೀತಿ ಎಲ್ಲ ತೋಟದಿಂದ ಹಿಡಿದು ಎಲ್ಲನೂ ಯಾವ ರೀತಿ ಆಗೋಗ್ಬಿಟ್ಟಿತ್ತು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ತುಂಬಾ ಚಿಕ್ಕ ವಿಡಿಯೋ ಆಗಿರುತ್ತೆ, ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ವಿಡಿಯೋನ ನೋಡಿ. ಇದು ನಿನ್ನೆ ಊರಲ್ಲಿ ಮಳೆಗೆ ಯಾವ ರೀತಿ ಆಗೋಗಿದೆ ಗದ್ದೆ ಅಂತ ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಮಳೆ ನೋಡಿ, ಈ ಥರ ಹೇಗೆ ಹೋಗ್ತಾ ಇದೆ ಹಳ್ಳದಲ್ಲಿ ನೀರು ಅಂತ. ಅದಕ್ಕೆ ಹೇಳುವಂಥದ್ದು ಮಕ್ಳಿಗೂ ಅಷ್ಟೇ ಎಲ್ರಿಗೂ ಅಷ್ಟೇ, ನೀರಿನ ಜೊತೆ ಆಟವನ್ನು ಆಡಬೇಡಿ, ನೀರಿನ ಜೊತೆ ಹುಚ್ಚಾಟವನ್ನು ಯಾವತ್ತೂ ಮಾಡಬೇಡಿ. ಯಾಕಂದರೆ ನೀರು ಬೆಂಕಿ ಇದರಿಂದೆಲ್ಲ ನಾವು ಗಾಳಿ ಇದರಿಂದ ನಾವು ಎಷ್ಟು ಹುಷಾರಾಗಿದ್ರೂ ಸಾಕಾಗೋದೇ ಇಲ್ಲ. ಅದಕ್ಕೋಸ್ಕರ ಹೇಳುವಂಥದ್ದು, ಹೆಚ್ಚಿನ ಜನರು ಏನು ಮಾಡ್ತಾರೆ ಅಂತಂದರೆ ನೀರಿನ ಜೊತೆ ಆಟ ಆಡುವಂಥದ್ದು, ಸೆಲ್ಫಿ ಎಲ್ಲ ಮಾಡ್ತಾ ಹೋಗ್ತಾರೆ. ತುಂಬಾ ಹುಷಾರಾಗಿರಿ. ನೋಡಿ ಮೊನ್ನೆ ಗಾಳಿ ನೋಡಿ, ಆಚೆ ಕಡೆಯಿಂದ ಕೂಡ ಅಷ್ಟೇ ನೀರು ಈಚೆ ಧುಮುಕ್ತಾ ಇದೆ. ಅದ್ರ ಜೊತೆಗೆ ಗಾಳಿಗೆ ಫುಲ್ಲು ತೆಂಗಿನ ಮರ ಎಲ್ಲನೂ ಕೂಡ ಬಿದ್ದಿದೆ ನೋಡಿ. ಇದು ಹಳ್ಳ, ಇದರಿಂದ ಖಂಡಿತವಾಗ್ಲೂ ಆಚೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ ಮಳೆಗಾಲದಲ್ಲಿ ಅಂತಲೇ ಹೇಳ್ತೀನಿ. ನೀವು ನೋಡಬಹುದು. ಹಾಗೆ ಇದು ನಮ್ಮ ಕೊಟ್ಟಿಗೆ ಹಿಂದೆ ನೀರು ಬರ್ತಾ ಇರುವಂಥದ್ದು. ಇದು ಕೂಡ ಸ್ವಲ್ಪ ಗುಡ್ಡ ಥರನೇ ಇದೆ, ನೋಡ್ತಾ ಇರ್ಬೋದು ನೀವು ಮೇಲ್ಗಡೆಯಿಂದ. ಇದರ ಮುಂದೆ ಕೊಟ್ಟಿಗೆ ಇದೆ, ದನಗಳ ಕೊಟ್ಟಿಗೆ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಫಾಲ್ಸ್ ಥರ ಬರ್ತಾ ಇದೆ. ಫಾಲ್ಸೇ, ಇದನ್ನ ನೋಡ್ಬಿಟ್ಟು ಫಾಲ್ಸ್ನ ನೋಡೋ ಅಗತ್ಯನೇ ಇಲ್ಲ ನೋಡಿ. ಈ ಮನೆಯ ಹಿಂದ್ಗಡೆನೆ ಫಾಲ್ಸ್ ಹರಿತಾ ಇದೆ. ಯಾಕಂದ್ರೆ ಅಷ್ಟು ನೀರು ಎಲ್ಲಿ ಹೋಗೋಕ್ಕೂ ಜಾಗನೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನೋಡಿ ಹೇಗೆ ಹರಿತಾ ಇದೆ ಅಂತ ನೋಡೋಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನೀರು ಜಾಸ್ತಿ ಬರ್ತಾ ಇದ್ದ ಹಾಗೆ ಭಯನೂ ಕೂಡ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು ಎಲ್ಲ ಕಡೆನೂ ಕೂಡ ಮರ ಗಿಡಗಳು ಬಿದ್ದು ಯಾವ ರೀತಿ ಆಗೋಗಿದೆ ಅಂತ ನೋಡಿ. ಇಲ್ಲಿ ನೋಡಿ ಗದ್ದೆ ಇದು ನಮ್ದು ಜಸ್ಟ್ ನೆಟ್ಟಿರುವಂಥದ್ದು. ಇಲ್ಲೆಲ್ಲ ಕುಸಿದೇ ಹೋಗ್ಬಿಟ್ಟಿದೆ, ನೋಡ್ತಾ ಇದ್ದೀರಲ್ವಾ ನೀವು. ಫುಲ್ಲು ಕೆಸರು ಮಣ್ಣು ತುಂಬಿಕೊಂಡು ಕುಸಿದೇ ಹೋಗ್ಬಿಟ್ಟಿದೆ ನೋಡಿ ಇಲ್ಲಿ ಮೇಲೆ. ಹಾಗೆ ತೋಟ ಬಂದ್ರೆ ತೋಟನೂ ಅಷ್ಟೇ ಕಾಣಿಸೋದೇ ಇಲ್ಲ ನೀರಲ್ಲಿ. ನೋಡ್ಬೋದು ಫುಲ್ಲು ತೋಟ ಗದ್ದೆ ಎಲ್ಲಾನು ಕೂಡ ಒಂದೇ ರೀತಿಯಾಗಿ ಹೋಗ್ಬಿಟ್ಟಿದೆ ಅಷ್ಟು ಮಳೆಗೆ. ಸೊ ಇವತ್ತಿನ ಒಂದು ಚಿಕ್ಕ ವಿಡಿಯೋನ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದೀನಿ. ಹುಷಾರಾಗಿರಿ ಎಲ್ಲರೂ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.